ನಮಸ್ಕಾರ ವೀಕ್ಷಕರೇ, ಡಿವೈನ್ ಟೈಮ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಅನಾಯಾಸೇನ ಮರಣಂ ವಿನೈನ್ಯೇನ ಜೀವನಂ ದೇಹಾಂತೆ ತವ ಸನ್ನಿಧಿಂ ದೇಹಿ ಮೇ ಪರಮೇಶ್ವರಂ. ಈ ಶ್ಲೋಕದ ತಾತ್ಪರ್ಯವೇನೆಂದರೆ, ನೀವು ದೇವಸ್ಥಾನಕ್ಕೆ ಹೋದಾಗ ದೇವರ ಮುಂದೆ ನಿಂತು ನಿಮ್ಮ ಎರಡೂ ಕೈಗಳನ್ನು ಜೋಡಿಸಿ ಶಾಂತವಾದ ಮನಸ್ಸಿನಿಂದ ಭಕ್ತಿಯಿಂದ ದರ್ಶನ ಮಾಡಿಕೊಳ್ಳಿ. ದರ್ಶನ ಮಾಡಿಕೊಂಡು ದೇವಾಲಯದ ಹೊರಗೆ ಬಂದ ನಂತರ ಮಂಡಪದಲ್ಲಿ ಕುಳಿತು ಕಣ್ಣುಗಳನ್ನು ಮುಚ್ಚಿ ಮತ್ತೆ ಭಗವಂತನ ರೂಪವನ್ನು ಮನಸ್ಸಿನಲ್ಲಿ ಸ್ಮರಿಸಿ ಆತನನ್ನು ಹೀಗೆ ಪ್ರಾರ್ಥಿಸಿ. ಅನಾಯಾಸೇನ ಮರಣಂ ಅಂದರೆ ನನಗೆ ನೋವಿಲ್ಲದ, ಬಾಧೆಯಿಲ್ಲದ ಶಾಂತವಾದ ಮರಣವನ್ನು ದಯಪಾಲಿಸು. ವಿನೈನ್ಯೇನ ಜೀವನಂ ಅಂದರೆ ಯಾರ ಮೇಲೂ ಅವಲಂಬಿಸದೆ, ಯಾರ ಮುಂದೆ ತಲೆಬಾಗದೆ, ಯಾರಿಗೂ ನೋವು ಕೊಡದೆ, ಯಾರಿಗೂ ಚುಲಕನಾಗದೆ ಜೀವಿಸುವ ಜೀವನವನ್ನು ನನಗೆ ದಯಪಾಲಿಸು. ದೇಹಾಂತೆ ತವ ಸನ್ನಿಧಿಂ ಅಂದರೆ ಮರಣವು ನನ್ನ ಬಳಿಗೆ ಬಂದಾಗ ನಿನ್ನ ದರ್ಶನವಾಗುವಂತೆ ನನ್ನನ್ನು ಆಶೀರ್ವದಿಸು. ದೇಹಿಮೇ ಪರಮೇಶ್ವರಂ, ಓ ಪರಮೇಶ್ವರ, ನನಗೆ ಈ ಕೆಳಗಿನ ಮೂರು ವರಗಳನ್ನು ದಯಪಾಲಿಸು ಎಂದು ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಪ್ರತಿಕ್ಷಣವೂ ನಿನ್ನ ಸ್ಮರಣೆ ಮತ್ತು ಪ್ರಾರ್ಥನೆಯಲ್ಲಿ ನನ್ನ ಜೀವನವನ್ನು ಸಾಗುವಂತೆ ಮಾಡು. ನಿನ್ನ ಪ್ರಾರ್ಥನೆಯ ಮೂಲಕ ನನ್ನನ್ನು ಸದಾ ಉತ್ತಮ ಮಾರ್ಗದಲ್ಲಿ ನಡೆಸಿಕೊಡು. ನಾನು ಎಂದಿಗೂ ನನಗಾಗಿಯಾಗಲಿ, ನನ್ನ ಮಕ್ಕಳಿಗಾಗಿಯಾಗಲಿ ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಬೇಡುವುದಿಲ್ಲ. ಆದರೆ ನಿನ್ನ ಶ್ರೇಷ್ಠ ಸಾನ್ನಿಧ್ಯವನ್ನು ಮಾತ್ರ ನನಗೆ ದಯಪಾಲಿಸು. ನೀನು ಸದಾ ನನ್ನ ಜೊತೆಗಿದ್ದು ನನ್ನನ್ನು ಸತ್ಮಾರ್ಗದಲ್ಲಿ ನಡೆಸುವಂತೆ ಅನುಗ್ರಹಿಸು. ಈ ರೀತಿಯಾಗಿ ನೀವು ಯಾವಾಗಲೂ ದೇವಾಲಯಕ್ಕೆ ಹೋದಾಗ ಈ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪ್ರಾರ್ಥಿಸಿದರೆ ನಮಗೆ ಏನು ಬೇಕು ಅದು ಎಲ್ಲವೂ ನಾವು ಕೇಳದೇ ಇದ್ದರೂ ಭಗವಂತನು ನಮಗೆ ದಯಪಾಲಿಸುತ್ತಾನೆ ಎಂಬುದನ್ನು ಮರೆಯಬೇಡಿ. ಇದನ್ನೇ ದರ್ಪಣ ದರ್ಶನ ಎಂದು ಕರೆಯುತ್ತಾರೆ. ಮನಸ್ಸಿನ ದರ್ಪಣದಲ್ಲಿ ಭಗವಂತನನ್ನು ದರ್ಶನ ಮಾಡಿ ಆ ದಿವ್ಯ ಮಂಗಳ ಸ್ವರೂಪವನ್ನು ದಹರಾಕಾಶದಲ್ಲಿ ಪ್ರತಿಷ್ಠಾಪಿಸಿಕೊಳ್ಳುವ ಪ್ರಯತ್ನವೇ ಈ ಸಾಧನಾ ವಿಧಾನ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ಎಲ್ಲರ ಮೇಲೂ ಡಾಕ್ಟರ್ ಶ್ರೀ ಶ್ರೀ ವಿಷ್ಣುದತ್ತ ಗುರುಗಳ ಆಶೀರ್ವಾದ ಸದಾ ಇರಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.